ನಮಸ್ಕಾರ ಕರ್ನಾಟಕ. ಏನ್ ಗುರು ಇದು, ಡ್ರೋನ್ ಪ್ರತಾಪು ಆತ್ಮಹತ್ಯೆ ಮಾಡ್ಕೊಂಡ್ರಂತೆ. ಏನ್ ಗುರು ಈ ಮೀಡಿಯಾದವ್ರಿಗೆ ಏನ್ ಬಂದಿದೆ ಗುರು? ಇರೋ ಸತ್ಯನ ಹೇಳೋದ್ ಬಿಟ್ಬಿಟ್ಟು ಪುಂಗಿ ಬಿಡ್ತಾವ್ರಲ್ಲ ಗುರು. ಈ ನ್ಯೂಸ್ ಚಾನೆಲ್ ಅವ್ರದ್ದೆಲ್ಲ ಇದೇ ಆಗ್ಬಿಟ್ಟಿದೆ. ತೊಂಬತ್ತು ಪರ್ಸೆಂಟ್ ಸುಳ್ಳೇ ಹೇಳ್ತಾರೆ, ಒಂದು ಹತ್ತು ಪರ್ಸೆಂಟ್ ನಿಜ ಹೇಳ್ತಾರೆ. ಇದನ್ನೇನಾದ್ರೂ ನೋಡೋರು ಯಾರಾದರೂ ನೋಡ್ಬಿಟ್ರೆ ಅವ್ರ ಫ್ಯಾಮಿಲಿಯವ್ರಾಗ್ಲಿ ಯಾರಾದ್ರೂ ಆಗ್ಲಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ಬೇಕು ಅಂತ ಸುದ್ದಿ ಕೊಡ್ತಾರೆ ಗುರು ಈ ಚಾನಲ್ ಅವರು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಡ್ರೋನ್ ಪ್ರತಾಪ್ ಅವ್ರಿಗೆ ಏನೂ ಆಗಿಲ್ಲ ಗುರು. ಫುಡ್ ಫುಡ್ ಪಾಯ್ಸನಿಂಗ್ ಆಗಿದೆ, ಊಟದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ. ಯಾಕಂದ್ರೆ ನಾಷ್ಟ ಊಟ ಮಾಡಿರುವಂಥವ್ರು, ಅದರಿಂದ ಅವರು ವಿಟಮಿನ್ ಟ್ಯಾಬ್ಲೆಟ್ ತಗೊಂಡಿದ್ದಾರೆ, ಅದರಿಂದ ಅವರು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ದಾರೆ. ಅದು ಬಂದ್ಬಿಟ್ಟು ಆರ್ ಆರ್ ನಗರದ ಶಾಮನೂರ್ ಶಿವಶಂಕರಪ್ಪ ಅವ್ರು ಸೇರಿರೋ ಒಂದು ಹಾಸ್ಪಿಟ್ಲಿಗೆ ಅವ್ರು ಅಡ್ಮಿಟ್ ಆಗಿದ್ದಾರೆ. ಅದನ್ನ ಕಲರ್ಸ್ ಕನ್ನಡದವರು ಕೂಡ ಮಾಹಿತಿ ನೀಡಿದ್ದಾರೆ, ಮತ್ತೆ ಅವರ ತಂದೆಯವರು ಕೂಡ ಮಾಹಿತಿ ನೀಡಿದ್ದಾರೆ ಗುರು. ಡ್ರೋನ್ ಪ್ರತಾಪ್ ಅವ್ರ ತಂದೆ. ಯಾಕೆ ಈ ಗೋಧಿ ಮೀಡಿಯಾದವ್ರು ಇಷ್ಟೊಂದು ಸುಳ್ಳು ಹೇಳ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಇಲಿ ಹೋದ್ರೆ ಹುಲಿ ಹೋಯ್ತು ಅಂತಾರೆ ಗುರು ಈ ಮೀಡಿಯಾದವರು. ಇವ್ರು ಈ ಒಂದು ನ್ಯೂಸ್ನ ನೀವೇನಾದ್ರೂ ನೋಡಿದ್ರೆ ಸ್ನೇಹಿತರೆ, ನಿಮ್ಗೇನ್ ಅನ್ನಿಸ್ತು, ನಿಮ್ಮ ಅಭಿಪ್ರಾಯ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ಗುರು. ಇರೋ ವಿಷಯ ಹೇಳೋದ್ ಬಿಟ್ಬಿಟ್ಟು ಈ ತರ ಎಲ್ಲ ಕತೆ ಕಟ್ಬಿಟ್ಟು ಈ ಇವ್ರು ಟಿ ಆರ್ ಪಿ ಏರೋದಿರ್ಲಿ, ಇಲ್ಲಿ ಜನ ಎಲ್ಲ ಗಾಬರಿ ಆಗೋಯ್ತಾರೆ. ಅವ್ರ ಮನೆಯವರೆಲ್ಲ ಎಷ್ಟು ಗಾಬರಿ ಆಗಲ್ಲ ಗುರು. ಒಂಚೂರು ಕಾಮನ್ ಸೆನ್ಸ್ ಬೇಡವಾ ಇವ್ರು ಯಾರಿಗೂ? ಇರೋ ವಿಷಯನ ನ್ಯಾಯವಾಗಿ ಹೇಳ್ಬೇಕು. ಇಡೀ ಇವಾಗ ಅವ್ರ ಮನೆಯವರು ಫ್ಯಾಮಿಲಿಯವರು ಇವಾಗ ಅಲ್ಲಿ ಹಳ್ಳಿಲೆಲ್ಲ ಏನನ್ನು ಮಾತಾಡ್ಕೊಳ್ಳಲ್ಲ ಗುರು. ಒಂಚೂರಾದ್ರೂ ಯೋಚನೆ ಮಾಡ್ಬಿಟ್ಟು ಒಂಚೂರು ಸುದ್ದಿ ಮಾಡ್ಬೇಕು ಗುರು. ಈ ತರ ಎಲ್ಲ ಮಾಡಬಾರ್ದು. ಮತ್ತೆ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನಾದ್ರು ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ನನ್ನ ಚಾನಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.